ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯ ಶರಣಚೇತನಗಳೇ, ಬಹಳ ವಿಶೇಷವಾದಂಥ ಆಸನ ಅದು ಸಿಂಹಾಸನ. ಈ ನೋಡಿ, ದಂಡಾಸನ ಸ್ಥಿತಿಯಲ್ಲಿ ಅಲ್ಲಿಂದ ಒಂದಿಷ್ಟು ವಜ್ರಾಸನಕ್ಕೆ ಬನ್ನಿ. ವಜ್ರಾಸನ ವಜ್ರಾಸನಕ್ಕೆ ಬಂದು ಕಾಲುಗಳನ್ನ ಸ್ವಲ್ಪ ಏನು ಮಾಡಬೇಕು, ಅಗಲಿಸಬೇಕು. ಕಾಲುಗಳನ್ನ ಅಗಲಿಸಬೇಕು. ನಿಮ್ಮ ಅಂಗೈಗಳನ್ನ ಭೂಮಿಗೆ ಸ್ಪರ್ಶ ಮಾಡಿ ಎರಡು ಕಾಲುಗಳ ನಡುವೆ ಇಡಬೇಕು. ಕೈ ಬೆರಳುಗಳು ಹಿಮ್ಮುಖವಾಗಿರಲಿ. ಈ ರೀತಿಯಾಗಿ ಕುಂತ್ಕೋಬೇಕು. ನಿಮ್ಮ ಭ್ರೂಮಧ್ಯ, ಭ್ರೂಮಧ್ಯ ಅಂದ್ರೆ ಏನು? ಈ ಒಂದು ನಾ ಈಗ ಇಲ್ಲಿ ಗಂಧ ಇಟ್ಕೊಂಡಲ್ಲಿ ಇಲ್ಲಿ ಅಂದರೆ ಎರಡು ಹುಬ್ಬುಗಳ ಮಧ್ಯ, ಅದನ್ನು ಆಜ್ಞಾಚಕ್ರ ಅಂತ ಹೇಳ್ತೀವಿ. ಆ ಆಜ್ಞಾಚಕ್ರದಲ್ಲಿ ಏನಿರಬೇಕು, ನಿಮ್ಮ ದೃಷ್ಟಿ ಇಡಬೇಕು ಈ ರೀತಿಯಾಗಿ. ಈಗ ಉಸಿರನ್ನು ತುಂಬಿಕೊಂಡು ಉಸಿರನ್ನು ಹೊರಗಡೆ ಹಾಕ್ತಾ ನಾಲಿಗೆಯನ್ನು ಹೊರಗಡೆ ಚಾಚಿ ಸಿಂಹದಂಗ ಗರ್ಜನೆ ಮಾಡಬೇಕು. ಹಿಂಗೆ ಯಾರು ಕುಂತಿರ್ತಾರೆ? ಸಿಂಹ, ಮೃಗಗಳ ರಾಜ, ಹೌದಾ? ಭಾಳ ಗಂಭೀರವಾಗಿ ಈ ರೀತಿಯಾಗಿ ಕುಂತಿರ್ತಾನೆ. ಅದೇ ರೀತಿಯಾಗಿ ನಾವು ಸಿಂಹದಂಗೆ ಕುಂತ್ಕೋಬೇಕು ಗಂಭೀರವಾಗಿ. ಈಗ ನೋಡಿ, ಉಸಿರು ತುಂಬ್ಕೋಬೇಕು. ಈಗ ಏನಾಗಿರ್ತದೆ, ಗಂಟ್ಲ ಶುಷ್ಕ ಆಗಿರ್ತದೆ. ಗಂಟ್ಲ ಮ್ಯಾಗ ಏನು ಮಾಡಬೇಕು, ಅವುಗಳನ್ನು ನುಂಗ್ತಾ ಗಂಟ್ಲ ಮೇಲೆ ಮಸಾಜ್ ಮಾಡ್ಕೋಬೇಕು. ಈ ರೀತಿಯಾಗಿ ಮಸಾಜ್ ಮಾಡ್ಕೋಬೇಕು. ಇದ್ಯಾವುದಿದು? ಸಿಂಹಾಸನ. ಭಾಳ ಚಮತ್ಕಾರ ಆಸನ ಇದು. ಈ ಆಸನದಿಂದ ಇವತ್ತಿನ ಒಂದು ಪ್ರಚಲಿತ ಕಾಯಿಲೆ, ಯಾವ ಕಾಯಿಲೆ? ಥೈರಾಯಿಡ್ ಸಮಸ್ಯೆ. ಥೈರಾಯಿಡ್ ಸಮಸ್ಯೆಗೆ ಪರಿಹಾರ ಸಿಗ್ತದೆ. ನೋಡಿ ಆ ಒಂದು ಲಾಭಗಳನ್ನ ನೋಡಿ. ಟಾನ್ಸಿಲ್ಸ್, ಥೈರಾಯಿಡ್ ಹಾಗೂ ಇತರ ಕಂಠಕ್ಕೆ ಸಂಬಂಧಿಸಿದಂಥ ರೋಗಿಗಳ ರೋಗಗಳಲ್ಲಿ ಇದು ಉಪಯೋಗಿ. ಕಿವಿಯ ರೋಗ ಹಾಗೂ ಅಸ್ಪಷ್ಟ ಉಚ್ಚಾರಣೆಯಲ್ಲಿ ಲಾಭಕಾರಿ. ಉಗ್ಗುವ ಮಕ್ಕಳಿಗೆ ಅತ್ಯಂತ ಹಿತಕಾರಿ. ಈಗ ಮಕ್ಕಳು ಉಗ್ಗಿ ಉಗ್ಗಿ ಮಾತಾಡ್ತಿರ್ತಾವ, ಏನು ಬಹಳ ಚಮತ್ಕಾರ, ನೀವು ನೋಡ್ತಿರ್ಬೇಕೆಲ್ಲನೂ. ಏನು ಹ ಹ ಹ ಹರೀಶ ಅಂತಿರ್ತಾವ. ಏನು ಮಾತಾಡೋದು ಏನಾಗಿರ್ತದೆ, ಉಗ್ಗಿ ಉಗ್ಗಿ ಮಾತಾಡ್ತಿರ್ತಾರೆ. ಹಾಂ, ಅದಕ್ಕಾಗಿ ನಾವು ಆ ಉಗ್ಗುವ ಸಮಸ್ಯೆಯಿಂದ ಮಕ್ಕಳನ್ನ ದೂರ ಮಾಡಬೇಕಾದ್ರೆ ಏನು ಈ ಸಿಂಹಾಸನ ಮಾಡಬೇಕು. ಥೈರಾಯ್ಡ್ ಗ್ರಂಥಿ ಸಮಸ್ಯೆ ದೂರ ಆಗ್ತದೆ. ವಿಶೇಷವಾಗಿ ಮಕ್ಕಳು ಇವತ್ತು ಟಾನ್ಸಿಲ್ ಸಮಸ್ಯೆ ಬಹಳ ಸಮಸ್ಯೆ. ಈಗ ವಿಶೇ ಈಗ ಇ ಎನ್ ಟಿ ಡಾಕ್ಟರ್ ಕಡೆ ನಾವು ಹೋಗಿಬಿಟ್ರೆ ಅವ್ರೇನು ಮಾಡಿಬಿಡ್ತಾರೆ, ಟಾನ್ಸಿಲ್ ಸ್ವಲ್ಪ ಊದ್ಬಿಟ್ಟಿದ್ರೆ ಸಾಕು, ಏನು ಅವಶ್ಯ ಇರ್ದಿದ್ರೂ ಒಮ್ಮೊಮ್ಮೆ ಏನು ಮಾಡ್ತಾರೆ, ಆಪ್ರೇಷನ್ ಮಾಡಿ ತೆಗೆದು ಬಿಡ್ತಾರೆ. ಟಾನ್ಸಿಲ್ಸ್ ತೆಗಿಬಾರ್ದು. ಪರಮಾತ್ಮ ನೋಡ್ರಿ, ಯಾವುದೇ ಆರ್ಗನ್ಸನ್ನು ಉಪಯೋಗ ಇಲ್ಲದೆ ಅವತನ ಮಾಡಿಲ್ಲ. ಅವು ಹೆಂಗಪ್ಪ ಅಂದರೆ ಅವು ವಾಚಿಂಗ್ ಡಾಗ್ಸ್ ಇದ್ದಂಗೆ, ಎಚ್ಚರಿಕೆ ಕೊಡುವಂಥ ಏನೋ ಮನೆಯಲ್ಲಿ ನಾಯಿಗಳನ್ನ ಸಾಕಿರ್ತಾವಲ್ಲ ಆ ಥರ ಇದ್ದಂಗೆ ಅದನ್ನು. ಅದಕ್ಕಾಗಿ ನಾವು ಕರಿದ ಹುರಿದ ಪದಾರ್ಥಗಳು, ವಿರುದ್ಧ ಆಹಾರಗಳನ್ನ ನಾವು ತಿಂದಿದ್ದಾಗ ಅವುಗಳಿಗೆ ಬಾವು ಬರ್ತದೆ. ಅವುಗಳನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಏನು ಮಾಡಬೇಕು? ನಾವು ಪ್ರಕೃತಿದತ್ತ ಆಹಾರಗಳನ್ನ ತಿನ್ನಬೇಕು ಮತ್ತು ಈ ಥರ ಆಸನಗಳನ್ನ ಮಾಡಬೇಕು ಒಂದಿಷ್ಟು. ಆಮೇಲೆ ಉಜ್ಜಾಯಿ ಅನ್ನುವಂಥ ಪ್ರಾಣಾಯಾಮವನ್ನು ಮುಂದಿನ ದಿನಗಳಲ್ಲಿ ನಿಮ್ಗೆ ನಾನು ಹೇಳಿಕೊಡ್ತೀನಿ. ಇಷ್ಟು ಮಾಡಿದ್ದಾದರೆ ಥೈರಾಯ್ಡ್ ಸಂಬಂಧಿ ಕಾಯಿಲೆ ಪೂರ್ಣ ಮುಕ್ತ ಆಗ್ತೀರಿ, ಟಾನ್ಸಿಲ್ ಸಂಬಂಧಿ ಕಾಯಿಲೆಗಳಿಂದ ಮುಕ್ತರಾಗಿಬಿಡ್ತೀರಿ. ಅದಕ್ಕಾಗಿ ಅದು ಹೈಪೋಥೈರಾಯ್ಡಿಸಮ್ ಇರಲಿ, ಹೈಪರ್ ಥೈರಾಯ್ಡಿಸಮ್ ಇರಲಿ, ಆ ಸಮಸ್ಯೆಗಳಿಗೆ ನಿಮಗೆ ಪರಿಹಾರ ಸಿಗ್ತದೆ. ಯಾವುದಿದು? ಸಿಂಹಾಸನ. ಈಗ ವಜ್ರಾಸನದಿಂದ ಹೊರಗಡೆ ಬಂದು ಮತ್ತೊಂದಿಷ್ಟು ರಿಲ್ಯಾಕ್ಸ್ ಆಗಿ ಕಾಲುಗಳನ್ನ ಈ ರೀತಿಯಾಗಿ ರಿಲ್ಯಾಕ್ಸ್ ಮಾಡ್ಕೋಬೇಕು. ಈಗ ಮುಂದಿನ ಆಸನ ಸುಪ್ತ ವಜ್ರಾಸನ. ಸುಪ್ತ ವಜ್ರಾಸನ ಬಹಳ ವಿಶೇಷ ಆಸನ ಇದು. ವಜ್ರಾಸನದಲ್ಲಿ ಕುಂತ್ಕೊಂಡೇ ಮಾಡೋದು. ಈಗ ದಂಡಾಸನದಲ್ಲಿ ಕುಂತಿದ್ದೀವಿ, ದಂಡಾಸನದಿಂದ ಮತ್ತೆ ವಜ್ರಾಸನಕ್ಕೆ ಬನ್ನಿ. ವಜ್ರಾಸನಕ್ಕೆ ಬಂದು ಈಗ ನಿಧಾನವಾಗಿ ವಜ್ರಾಸನಕ್ಕೆ ಬಂದು ಏನು ಮಾಡಬೇಕು? ನಿಧಾನವಾಗಿ ನಿಮ್ಮ ಮೊಳಕೈಗಳನ್ನ ಊರ್ತಾ ಹಿಂದಕ್ಕೆ ಹೋಗ್ಬೇಕು. ನಿಧಾನವಾಗಿ ಎಷ್ಟು ಸಾಧ್ಯನೋ ಅಷ್ಟು ಏನು ಮಾಡಬೇಕು, ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಹಿಂದಕ್ಕೆ ಹೋಗ್ಬೇಕು. ವಜ್ರಾಸನದಲ್ಲಿ ಕುಂತ್ಕೊಂಡಿರಬೇಕು. ನಿಧಾನವಾಗಿ ಸಹಜ ಉಸಿರಾಟದೊಂದಿಗೆ ಉಸಿರನ್ನು ಈಗ ತುಂಬಿಕೊಳ್ತಾ ಈ ರೀತಿಯಾಗಿ. ಈಗ ಎರಡು ಮೊಳಕಾಲುಗಳು ಭೂಮಿಗೆ ಸ್ಪರ್ಶ ಆಗಿರಬೇಕು. ನಿಮ್ಮ ಎರಡು ಹಸ್ತಗಳನ್ನ ತೊಡೆ ಮೇಲೆ ಇಟ್ಕೋಬೇಕು. ಈ ರೀತಿಯಾಗಿ ತೊಡೆ ಮೇಲೆ ಇಟ್ಕೋಬೇಕು. ಈ ರೀತಿಯಾಗಿ ತೊಡೆ ತೊಡೆ ಮೇಲೆ ಇಟ್ಕೋಬಹುದು. ಇಲ್ಲಾಂದ್ರೆ ಏನು ಮಾಡಿ, ಎರಡು ಕೈಗಳನ್ನ ಒಯ್ದು ಹಿಂದೆ ಈ ರೀತಿಯಾಗಿ ಜೋಡಿಸಬಹುದು. ಇದು ಸುಪ್ತ ವಜ್ರಾಸನ. ಈಗ ಉಸಿರಾಟ ಸಹಜವಾಗಿರಲಿ. ಈಗ ನಿಧಾನವಾಗಿ ಮತ್ತೆ ನಿಮ್ಮ ಮೊಳಕೈಗಳನ್ನ ಊರ್ತಾ, ಮಗಲು ಕೊರಳಂಗಿಲ್ಲ, ನಿಧಾನವಾಗಿ ಏನು ಮಾಡಬೇಕು, ನಿಮ್ಮ ಕೈಗಳನ್ನು ಮೊಳಕೈಗಳನ್ನ ಊರ್ತಾ ಮೇಲೆ ಕೇಳಬೇಕು. ಇದ್ಯಾವುದಿದು? ಸುಪ್ತ ವಜ್ರಾಸನ. ಇನ್ನೊಂದು ಸಾರಿ ನೋಡಿ, ನಿಧಾನವಾಗಿ ಸುಪ್ತ ವಜ್ರಾಸನ. ಈ ಸುಪ್ತ ವಜ್ರಾಸನದ ಲಾಭಗಳೇನು? ಸುಪ್ತ ವಜ್ರಾಸನದಿಂದ ನೋಡಿ, ಈ ಆಸನದಿಂದ ಹೊಟ್ಟೆಯ ಕೆಳಗಿನ ಭಾಗಗಳು ಸೆಳೆಯಲ್ಪಟ್ಟು ದೊಡ್ಡ ಕರಳು ಸಕ್ರಿಯವಾಗುವುದರಿಂದ ಮಲಬದ್ಧತೆ ದೂರ ಆಗ್ತದೆ. ಅಂದರೆ ಏನು? ಮೋಷನ್ ಕಾನ್ಸ್ಟಿಪೇಷನ್ ಸಮಸ್ಯೆ ಅದು ದೂರ ಆಗ್ತದೆ. ಮತ್ತು ನಾಭಿಯ ಜಾರುವಿಕೆ ಅಂದರೆ ಭಟ್ಟಿ ಸರಿದ ಅಂತ ಹೇಳ್ತಿರ್ತಾರಲ್ಲ, ಆ ಭಟ್ಟಿ ಸರಿ ಸಮಸ್ಯೆ ಇದರಿಂದ ದೂರ ಆಗ್ತದೆ. ಮೂತ್ರಪಿಂಡಗಳಿಗೆ ಬಹಳ ಲಾಭಪ್ರದವಾದಂಥ ಆಸನ ಇದು. ಯಾವುದು? ಈ ಒಂದು ಸುಪ್ತ ವಜ್ರಾಸನ. ಈಗ ವಜ್ರಾಸನದ ಹೊರಗಡೆ ಬಂದು ದಂಡಾಸನದಲ್ಲಿ ಕುಂತ್ಕೊಳ್ಳಿ.
ನಿಧಾನವಾಗಿ ಕಾಲುಗಳನ್ನ ಹಿಂದೆ ರಿಲ್ಯಾಕ್ಸ್ ಮಾಡಿಕೊಂಡು ಎಡಗೈಯನ್ನು ಊರಿ ಮುಂದಕ್ಕೆ ಬರಬೇಕು. ಈಗ ಇನ್ನು ಮುಂದಿನ ಆಸನ, ಕುಂತ್ಕೊಂಡಲೇ ಮಾಡುವಂಥ ಆಸನಗಳಲ್ಲಿ ಮತ್ತು ಮುಂದಿನ ಆಸನ. ಈಗ ನಾನು ಬಹಳ ಆಸನಗಳದಾವು. ಎಷ್ಟು ಆಸನಗಳದಾವಪ್ಪ ಅಂತಂದರೆ, ಎಷ್ಟು ಜಲಚರಗಳದಾವು, ಎಷ್ಟು ಖಗಚರಗಳದಾವು, ಮತ್ತು ಎಷ್ಟು ಭೂಚರಗಳದಾವು, ಮತ್ತು ಎಷ್ಟು ಪ್ರಾಣಿಗಳು, ಪಕ್ಷಿಗಳು, ಕ್ರಿಮಿಕೀಟಗಳದಾವು, ಅಷ್ಟು ಆಸನಗಳದಾವು ಅಂತ. ಅದಕ್ಕಾಗಿ ಎಲ್ಲ ಬಹಳ ಆಸನಗಳನ್ನ ಮಾಡಬೇಕಾಗಿಲ್ಲ. ಯಾರಿಗೂ ಇವತ್ತಿನ ಪರಿಸ್ಥಿತಿಯೊಳಗೆ ಯಾರಿಗೂ ಟೈಮ್ ಇಲ್ಲ. ಸೆಲೆಕ್ಟ್ ಆಗಿ ಸೆಲೆಕ್ಟೆಡ್ ಆಗಿ ಏನು ಮಕ್ಕಳಿಂದ ವಯಸ್ಸಾದವರವರಿಗೆ ನಿಮ್ಮ ನಿಮ್ಮ ಶರೀರದ ಮಾಂಸಖಂಡಗಳು ನಿಮಗೆ ಎಷ್ಟು ಸಹಕರಿಸ್ತಾವನೋ ಅಷ್ಟಷ್ಟೇ ಮಾಡ್ತಾ ಹೋಗಬೇಕು.